ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಹಿಂದೂ ಮಹಾಸಾಗರದ ಮೇಲಿನ ಹಿಡಿತವನ್ನು ಗಟ್ಟಿಗೊಳಿಸಿಕೊಳ್ಳುವ ನಿಟ್ಟಲ್ಲಿ ಮತ್ತು ಚೈನಾದ ವಿಸ್ತರಣಾವಾದಕ್ಕೆ ತಡೆ ಒಡ್ಡುವ ನಿಟ್ಟಲ್ಲಿ ಭಾರತ ಹಿಂದೂ ಮಹಾಸಾಗರದಲ್ಲಿ ತನ್ನ ಅಸ್ತಿತ್ವವನ್ನ ಗಟ್ಟಿಗೊಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಇನ್ನೂ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದೆ. Mauritius ಗೆ ಸೇರಿದ ಉತ್ತರದ ದ್ವೀಪ ಅಗಲೆಗಾದಲ್ಲಿ ಭಾರತ ನಿರ್ಮಾಣ ಮಾಡಿರುವ irstrip ಹಾಗೂ ಬಂದರನ್ನ ಭಾರತದ ಪ್ರಧಾನಿ ಮತ್ತು Mauritius ನ ಪ್ರಧಾನಿ ಜಂಟಿಯಾಗಿ ಉದ್ಘಾಟನೆ ಮಾಡಿದ್ದಾರೆ. ಹಾಗಾದ್ರೆ ಈ irstrip ಭಾರತಕ್ಕೆ ರಕ್ಷಣೆಯ ದೃಷ್ಟಿಯಿಂದ ಹೇಗೆ ಸಹಾಯ ಮಾಡುತ್ತೆ ಮತ್ತು ಈ ಅಗಲೆಗಾ ಅನ್ನೋ ದ್ವೀಪದ ಮಹತ್ವ ಏನು? maldives ನಲ್ಲಿ india ಔಟ್ ಕ್ಯಾಂಪೇನ್ ಶುರುವಾಗಿರೋ ಬೆನ್ನಲ್ಲೇ Mauritius ನಲ್ಲಿ ಭಾರತ ಮಾಡ್ತಿರೋ ಕೆಲಸ ಹೇಗೆ ಮಹತ್ವವನ್ನು ಪಡ್ಕೊಳ್ಳುತ್ತೆ ಅನ್ನೋದರ ಜೊತೆಗೆ ಚೈನಾ ಮತ್ತು ಭಾರತಗಳಿಗೆ ಹಿಂದೂ ಮಹಾಸಾಗರ ಅತಿ ಮುಖ್ಯ ಅನ್ನಿಸ್ಕೊಳ್ಳೋದು ಯಾಕೆ ಅನ್ನೋದನ್ನು ಕೂಡ ನಾವಿಲ್ಲೊಂದು ಸ್ವಲ್ಪ ನೋಡೋಣ. ಗೆಳೆಯರೆ, maldives ನಲ್ಲಿ ಇತ್ತೀಚೆಗೆ ಶುರುವಾದ ಸಮಸ್ಯೆಯ ಬಗ್ಗೆ ನಿಮಗೆ ಗೊತ್ತಿದೆ. ಅಲ್ಲಿ ಚೈನಾ ಬೆಂಬಲಿತ ಅಧ್ಯಕ್ಷ ಮೊಹಮ್ಮದ್ ಮುಯ್ಜು ಆರಿಸಿ ಬಂದ ನಂತರ ಭಾರತೀಯ ಸೇನೆಯನ್ನ maldives ನಿಂದ ವಾಪಸ್ಸು ಕರೆಸಿಕೊಳ್ಳೋದಕ್ಕೆ ಮುಯ್ಜು ಭಾರತದ ಮೇಲೆ ಒತ್ತಡವನ್ನ ಹೇರತೊಡಗಿದ್ರು. ಅದರ ಬೆನ್ನಲ್ಲೇ ಅಲ್ಲಿನ ಪ್ರತಿಪಕ್ಷಗಳು ಹಾಗೂ ಆಡಳಿತ ಪಕ್ಷಗಳ ನಡುವೆ ಜಟಾಪಟಿ ಶುರುವಾಯಿತು. ಅಲ್ಲಿನ ಲೋಕಸಭೆಯಲ್ಲಿ ಎರಡೂ ಪಕ್ಷಗಳ ನಾಯಕರು ಪರಸ್ಪರ ಬಡದಾಡಿಕೊಂಡ್ರು. ಇದೆಲ್ಲ ನಿಮಗೆ ಗೊತ್ತಿದೆ. ಹಾಗೆ ಭಾರತ ಕೂಡ ಅಲ್ಲಿನ ಸೇನಾ ಸಿಬ್ಬಂದಿಯನ್ನ ವಾಪಸ್ ಕರೆಸಿಕೊಳ್ಳೋದಕ್ಕೆ ಒಪ್ಪಿದೆ. ಆದ್ರೆ ಭಾರತೀಯ ಸೇನೆಯ ಜಾಗದಲ್ಲಿ ಸಮವಸ್ತ್ರ ಇಲ್ಲದ ತಜ್ಞರು ಕೆಲಸ ಮಾಡ್ತಾರೆ. ಈಗಾಗಲೇ ಅಲ್ಲಿನ ದಕ್ಷಿಣದ ಅದ್ದು ಅಟಲ್ನಲ್ಲಿ ಕೆಲಸ ಮಾಡೋದಕ್ಕೆ ಭಾರತೀಯ ಪೈಲಟ್ಗಳು ಹಾಗೂ ತಜ್ಞರ ತಂಡವೊಂದು ಅಲ್ಲಿಗೆ ಹೋಗಿದೆ. ಅವರು ಯೂನಿಫಾರ್ಮ್ ನಲ್ಲಿರೋ ಭಾರತೀಯ ಯೋಧರನ್ನ ಅಲ್ಲಿಂದ ಭಾರತಕ್ಕೆ ಕಳುಹಿಸಿ ಅವರ ಕೆಲಸವನ್ನು ಇನ್ನು ಮುಂದೆ ತಾವು ವಹಿಸಿಕೊಳ್ತಾರೆ. ಈ ಹಿಂದೆ ಭಾರತದ ಸಮವಸ್ತ್ರ ಇಲ್ಲದ ಸೈನಿಕರು maldives ಗೆ ಹೋಗ್ತಾರೆ ಅನ್ನೋ ಬಗ್ಗೆ ನಿಮಗೊಂದು ವಿಡಿಯೋದಲ್ಲಿ ಹೇಳಿದ್ದೆ. ಆ ಕೆಲಸ ಈಗ ಶುರುವಾಗಿದೆ. ಆ ವಿಡಿಯೋ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಅಲ್ಲಿ ಭಾರತ ತನ್ನ ಹೆಲಿಕಾಪ್ಟರ್ ಮತ್ತು ಯುದ್ಧ ವಿಮಾನವನ್ನ maldives ನಲ್ಲೇ ಇಡುತ್ತೆ. ತನ್ನ ಪ್ರೆಸೆನ್ಸ್ ಅನ್ನು ಕೂಡ ಅಲ್ಲಿ ಭಾರತ ಬಿಟ್ಟು ಕೊಡ್ತಾ ಇಲ್ಲ, ಬದಲಿಗೆ ಸಿಬ್ಬಂದಿಯನ್ನ ಮಾತ್ರ ಬದಲಾಯಿಸ್ತಾ ಇದೆ. ಅದರ ಅರ್ಥ maldives ದ್ವೀಪಗಳನ್ನ ಬಳಸಿಕೊಂಡು ಹಿಂದೂ ಮಹಾಸಾಗರದಲ್ಲಿ ಕಣ್ಣಿಡುವ ಕೆಲಸವನ್ನ ಇಷ್ಟು ದಿನ ಭಾರತ ಏನು ಮಾಡ್ತಾ ಇತ್ತು ಅದನ್ನ ಮುಂದಿನ ದಿನಗಳಲ್ಲಿ ಕೂಡ ಮುಂದುವರಿಸ್ತಾ ಹೋಗುತ್ತೆ. maldives ನಲ್ಲಿ ಐದು ವರ್ಷಗಳಿಗೊಮ್ಮೆ ಬದಲಾಗುವ ಸರ್ಕಾರಗಳು ಒಮ್ಮೆ ಚೈನಾದ ಪರ ಇನ್ನೊಮ್ಮೆ ಭಾರತದ ಪರ ಇರೋದ್ರಿಂದ ಭಾರತ ಈಗಾಗಲೇ maldives ನಲ್ಲಿ ಸಾಕಷ್ಟು ಹೂಡಿಕೆಯನ್ನೂ ಮಾಡಿರೋದ್ರಿಂದ ಅಲ್ಲಿಂದ ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಭಾರತ ಎದ್ದು ಬರುವುದಿಲ್ಲ ಮತ್ತು ತನ್ನ ಹಿಡಿತವನ್ನು ಕೂಡ ಕಡಿಮೆ ಏನು ಮಾಡಿಕೊಳ್ಳುವುದಿಲ್ಲ. ಈಗ ಅದರ ಜೊತೆಗೆ ಪಕ್ಕದ ಇನ್ನೂ ಒಂದು ದ್ವೀಪದಲ್ಲಿ ಕೂಡ ಭಾರತ ತನ್ನ ಅಸ್ತಿತ್ವವನ್ನು ಸ್ಥಾಪಿಸಿದೆ. ಅದರ ಹೆಸರು Mauritius. ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದು Mauritius. ಒಂದು ಕಾಲಕ್ಕೆ ಜನವಸತಿನೇ ಇಲ್ಲದ ಈ ದ್ವೀಪಕ್ಕೆ ಮೊದಲು ಕಾಲಿಟ್ಟಿದ್ದು ಪೋರ್ಚುಗೀಸರು. ಅವರು ಭಾರತಕ್ಕೆ ಬರುವ ಹಾದಿಯಲ್ಲಿ Mauritius ಗೆ ಬರ್ತಾರೆ. ಈ ದ್ವೀಪ ಅವರನ್ನ ಅಷ್ಟಾಗಿ ಆಕರ್ಷಿಸಲಿಲ್ಲ. ಆನಂತರ ಅಲ್ಲಿಗೆ ಡಚ್ಚರು ಬಂದ್ರು. ಅವರು ಕೂಡ ವಸಾಹತು ನಿರ್ಮಾಣ ಮಾಡ್ಕೊಳ್ಳೋ ಬಗ್ಗೆ ಯೋಚನೆ ಮಾಡಿದ್ರಾದ್ರೂ ಹೆಚ್ಚು ದಿನ ಅಲ್ಲಿ ಅವರು ಉಳ್ಕೊಳ್ಳಿಲ್ಲ. ಡಚ್ಚರ ನಂತರ ಅಲ್ಲಿಗೆ ಫ್ರೆಂಚರು ಬಂದ್ರು. ಅವರಿದನ್ನ ತಮ್ಮ ವಶಕ್ಕೆ ಪಡ್ಕೊಂಡ್ರು. ಆದ್ರೆ ಹೆಚ್ಚು ದಿನಗಳ ಕಾಲ Mauritius ಅವರ ಕೈಲಿ ಉಳಿಲಿಲ್ಲ. ಬ್ರಿಟಿಷರ ಜೊತೆಗಿನ ಯುದ್ಧದಲ್ಲಿ ಫ್ರಾನ್ಸ್ ಈ ದ್ವೀಪವನ್ನ ಕಳ್ಕೊಳ್ತು. ಸಾವಿರದ ಎಂಟುನೂರ ಹತ್ತರಲ್ಲಿ ಈ Mauritius ಬ್ರಿಟಿಷರ ಪಾಲಾಯಿತು. ಆನಂತರ ಇಲ್ಲಿ ಕಬ್ಬು ಬೆಳೆಯೋದಕ್ಕೆ ಶುರು ಮಾಡಿದ ಬ್ರಿಟಿಷರು ಭಾರತದಿಂದ ಕಾರ್ಮಿಕರನ್ನ Mauritius ಗೆ ಕರ್ಕೊಂಡು ಹೋದ್ರು. ಅಲ್ಲಿ ಇವತ್ತಿಗೂ ಕೂಡ ಭಾರತೀಯರು ಹೋಗಿ ಇಳಿದ ಬಂದರನ್ನ ಅಪ್ರವಾಸಿ ಘಾಟ್ ಅಂತ ಕರೀತಾರೆ. ಅದು ಯುನೆಸ್ಕೋ ಪಟ್ಟಿಯಲ್ಲಿ ಸ್ಥಾನವನ್ನು ಕೂಡ ಪಡ್ಕೊಂಡಿದೆ. ಸಾವಿರದ ಎಂಟುನೂರ ಮೂವತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತರ ನಡುವೆ Mauritius ನಲ್ಲಿ ಬ್ರಿಟಿಷರು ಕರ್ಕೊಂಡು ಹೋಗಿದ್ದ ಸುಮಾರು ಐದು ಲಕ್ಷ ಕಾರ್ಮಿಕರಿದ್ರು ಅಂತ ಹೇಳಲಾಗುತ್ತೆ. ಹಾಗೆ ಎಂಟು ಸಾವಿರಕ್ಕೂ ಅಧಿಕ ಭಾರತೀಯ ಸೈನಿಕರನ್ನು ಕೂಡ ಬ್ರಿಟಿಷರು Mauritius ಗೆ ಕರ್ಕೊಂಡು ಹೋದ್ರು. ಮುಂದೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ Mauritius ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ಪಡ್ಕೊಳ್ತು. ಗೆಳೆಯರೆ, Mauritius ಒಟ್ಟು ಎರಡು ಸಾವಿರದ ನಲವತ್ತು ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಪೋರ್ಟ್ ಲೂಯಿಸ್ ಇದರ ರಾಜಧಾನಿ. ಇಲ್ಲಿ ಹನ್ನೆರಡು ಲಕ್ಷ ಅರವತ್ತೈದು ಸಾವಿರದ ನಾಲ್ಕು ನೂರ ಎಪ್ಪತ್ತೈದು ಜನ ವಾಸ ಮಾಡ್ತಾರೆ. ಅವ್ರ ಪೈಕಿ ಶೇಕಡ ಅರವತ್ತೇಳರಷ್ಟು ಭಾರತೀಯರಿದ್ದಾರೆ. ಹಾಗೆ ಅಲ್ಲಿನ ಜನಸಂಖ್ಯೆಯಲ್ಲಿ ಕೂಡ ಶೇಕಡ ನಲವತ್ತೆಂಟು ಪಾಯಿಂಟ್ ಐದು ನಾಲ್ಕರಷ್ಟು ಹಿಂದೂಗಳಿದ್ದಾರೆ, ಮೂವತ್ತೆರಡು ಪಾಯಿಂಟ್ ಏಳು ಒಂದರಷ್ಟು ಕ್ರೈಸ್ತರಿದ್ದಾರೆ, ಹದಿನೇಳು ಪಾಯಿಂಟ್ ಮೂರರಷ್ಟು ಮುಸಲ್ಮಾನರಿದ್ದಾರೆ, ಇನ್ನು ಒಂದು ಪಾಯಿಂಟ್ ನಾಲ್ಕು ಐದರಷ್ಟು ಇನ್ನಿತರ ಮತಗಳನ್ನು ಅನುಸರಿಸುವ ಜನ ಅಲ್ಲಿದ್ದಾರೆ. ಗೆಳೆಯರೆ, ಪೃಥ್ವಿರಾಜ್ ಸಿಂಗ್ ರೂಪೂನ್ Mauritius ನ ಅಧ್ಯಕ್ಷರಾಗಿದ್ದಾರೆ. ಎಡ್ಡಿ ಬಾಯ್ಸಜಾನ್ ಈ ದೇಶದ ಉಪಾಧ್ಯಕ್ಷರು, ಹಾಗೆ ಪ್ರವೀಣ್ ಜುಗ್ನೌತ್ ಈ ದೇಶದ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು Mauritius ಕುರಿತಾದ ಒಂದಷ್ಟು ಮಾಹಿತಿ. ಇಂಥ Mauritius ನ ರಾಜಧಾನಿ ಪೋರ್ಟ್ ಲೂಯಿಸ್ನಿಂದ ಉತ್ತರಕ್ಕೆ ಒಂದು ಸಾವಿರದ ನೂರು ಕಿಲೋಮೀಟರ್ ದೂರದಲ್ಲಿ, ಹಾಗೆ maldives ನ ರಾಜಧಾನಿ ಮಾಲೆ ಇದೆಯಲ್ಲ ಅಲ್ಲಿಂದ ಎರಡೂವರೆ ಸಾವಿರ ಕಿಲೋಮೀಟರ್ ನೈಋತ್ಯಕ್ಕಿರೋ ದ್ವೀಪದ ಹೆಸರು ಅಗಲೆಗ. ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಅಗಲೆಗ. ಇಲ್ಲಿ ಈಗ ಭಾರತ ಸರ್ಕಾರದ ಸಹಭಾಗಿತ್ವದಲ್ಲಿ ಒಂದು irstrip ಹಾಗೂ ಬಂದರನ್ನ ನಿರ್ಮಾಣ ಮಾಡಲಾಗಿದೆ. ಇದು Mauritius ಗೆ ರಕ್ಷಣೆಯ ದೃಷ್ಟಿಯಿಂದ ಮಾತ್ರವಲ್ಲದೆ ಒಂದು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ದೂರದಲ್ಲಿನ ಈ ದ್ವೀಪವನ್ನ ಪೋರ್ಟ್ ಲೂಯಿಸ್ ಜೊತೆ ಬೆಸೆಯುವ ನಿಟ್ಟಲ್ಲಿ ಕೂಡ ದೊಡ್ಡ ಸಹಾಯವನ್ನ ಈ irstrip ಮಾಡುತ್ತೆ. ಇಲ್ಲಿ irstrip ನಿರ್ಮಾಣ ಮಾಡುವ ಬಗ್ಗೆ ಭಾರತ ಮತ್ತು Mauritius ನಡುವೆ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಒಪ್ಪಂದ ಆಯಿತು. ಆ ನಂತರ ಭಾರತ ಈ ಅಗಲೆಗಾ ದ್ವೀಪದಲ್ಲಿ ಕಾಮಗಾರಿಯನ್ನು ಆರಂಭ ಮಾಡಿತು. ಸುಮಾರು ಇನ್ನೂರಕ್ಕೂ ಹೆಚ್ಚು ಕಾರ್ಮಿಕರಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಆ ಕಾಮಗಾರಿ ಪೂರ್ಣಗೊಂಡಿದ್ದು ಅದರ ಉದ್ಘಾಟನೆಯನ್ನು ಕೂಡ ಎರಡೂ ದೇಶಗಳ ಪ್ರಧಾನಿಗಳು ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾರತದ ನೆರವನ್ನ Mauritius ಪ್ರಧಾನಿ ಪ್ರವೀಣ್ ಜುಗ್ನೌತ್ ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಹಾಗೆ ಭಾರತದ ಸಹಾಯದ ಬಗ್ಗೆ ಇಲ್ಲಿನ ಮತ್ತು ಹೊರಗಿನ ಕೆಲ ದುಷ್ಟರು ಅಪಪ್ರಚಾರ ಮಾಡೋ ಪ್ರಯತ್ನವನ್ನು ಮಾಡಿದ್ರು. ಆದರೆ ಭಾರತ ನಮ್ಮ ಸರ್ವಕಾಲೀನ ಮಿತ್ರ, ಅವರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಹೊರತು ಇಲ್ಲಿ Mauritius ನ ಸಾರ್ವಭೌಮತ್ವಕ್ಕೆ ಭಾರತದಿಂದ ಯಾವ ತೊಂದರೆಯೂ ಆಗ್ತಾ ಇಲ್ಲ ಅಂತ ಜುಗ್ನೌತ್ ಹೇಳಿದ್ದಾರೆ. ಗೆಳೆಯರೆ, maldives ನಲ್ಲಿ india ಔಟ್ ಕ್ಯಾಂಪೇನ್ ಶುರುವಾಯ್ತಲ್ಲ, ಅದೇ ಸಂದರ್ಭದಲ್ಲಿ ಅದೇ ಥರದ ಮಾತುಗಳು Mauritius ಅಲ್ಲಿ ಕೂಡ ಕೇಳಿಬರೋದಕ್ಕೆ ಶುರುವಾದವು. ಇಲ್ಲಿನ ಸರ್ಕಾರ ಸಮಸ್ಯೆಯನ್ನ maldives ಗಿಂತ ತುಂಬಾ ಉತ್ತಮವಾಗಿ ಮತ್ತು ಯಶಸ್ವಿಯಾಗಿ ಹ್ಯಾಂಡಲ್ ಮಾಡ್ತು. ಹೀಗಾಗಿ ಅಲ್ಲಿ ಭಾರತ ವಿರೋಧಿ ಕೂಗಿಗೆ ಅಂಥ ಮಹತ್ವ ಸಿಗಲಿಲ್ಲ. ಜೊತೆಗೆ maldives ಗೂ ಮತ್ತು Mauritius ಗೂ ಇರೋ ದೊಡ್ಡ ವ್ಯತ್ಯಾಸ ಏನಪ್ಪಾ ಅಂದ್ರೆ, maldives ಅನ್ನೋದು ಇಸ್ಲಾಮಿಕ್ ರಿಪಬ್ಲಿಕ್, ಹೀಗಾಗಿ ಪಾಕಿಸ್ತಾನ, ಟರ್ಕಿಯಂಥ ದೇಶಗಳ ಕುತಂತ್ರಗಳು ಅಲ್ಲಿ ತುಂಬಾ ಚೆನ್ನಾಗಿ ವರ್ಕೌಟ್ ಆದವು. ಅವು Mauritius ನಲ್ಲಿ ಅಷ್ಟೊಂದು ಪ್ರಭಾವಿಯಾಗಿ ಕೆಲಸ ಮಾಡಲಿಲ್ಲ. ಇದು ಒಂದು ಕಡೆ ಇರಲಿ. ಇಲ್ಲಿ Mauritius ನಲ್ಲಿ ಭಾರತ ಯಾಕೆ irstrip ಹಾಗೂ ಜೆಟ್ಟಿ ನಿರ್ಮಾಣ ಮಾಡಿಕೊಂಡಿದೆ? ಇದರಿಂದ ಭಾರತಕ್ಕೇನು ಲಾಭ? ಗೆಳೆಯರೆ, ನೀವು ಈ ಅಗಲೆಗ ಹಾಗೂ Mauritius ಎಲ್ಲಿವೆ ಅನ್ನೋದನ್ನ ಒಂದು ಸ್ವಲ್ಪ ಗಮನ ಇಟ್ಟು ನೋಡಬೇಕು. ಆಫ್ರಿಕಾ ಕಡಲ ತೀರಕ್ಕೆ ಸಮೀಪ ಮಡಗಾಸ್ಕರ್ನಿಂದ ಸ್ವಲ್ಪ ದೂರದಲ್ಲಿ Mauritius ಇದೆ. ಇದು ಹಿಂದೂ ಮಹಾಸಾಗರದಲ್ಲಿ ಅತ್ಯಂತ ಆಯಕಟ್ಟಿನ ಜಾಗದಲ್ಲಿರುವ ದ್ವೀಪ ಸಮೂಹ. ಹಿಂದೂ ಮಹಾಸಾಗರದ ಬಗ್ಗೆ ಈ ಹಿಂದೆ ಸಾಕಷ್ಟು ಬಾರಿ ನಿಮಗೆ ಹೇಳಿದ್ದೀನಿ. ಅದು ಶತಮಾನಗಳ ಕಾಲದಿಂದಲೂ ಕೂಡ ಅತ್ಯದ್ಭುತ ವ್ಯಾಪಾರಿ ಮಾರ್ಗವಾಗಿದ್ದ ಪ್ರದೇಶ. ಪೂರ್ವ ಮತ್ತು ಪಶ್ಚಿಮಗಳನ್ನ ವ್ಯಾಪಾರದ ಮೂಲಕ ಬೆಸೆಯೋದ್ರಲ್ಲಿ ಹಿಂದೂ ಮಹಾಸಾಗರದ ಕೊಡುಗೆ ತುಂಬಾನೇ ದೊಡ್ಡದು. ಇನ್ನು ಈಗ ಕೂಡ ಹಿಂದೂ ಮಹಾಸಾಗರದ ಪ್ರಭಾವ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಯಾರು ಹಿಂದೂ ಮಹಾಸಾಗರದ ಮೇಲೆ ಹಿಡಿತವನ್ನು ಸಾಧಿಸ್ತಾರೋ ಅವರು ಜಗತ್ತಿನ ವ್ಯಾಪಾರದ ಮೇಲೆ ಹಿಡಿತವನ್ನು ಸಾಧಿಸ್ತಾರೆ ಅನ್ನೋ ಮಾತು ಇವತ್ತಿಗೂ ಇದೆ. ಹೀಗಾಗಿನೇ ಚೈನಾ ಇಲ್ಲಿ ವಿಪರೀತ ಪ್ರಮಾಣದಲ್ಲಿ ವಿಸ್ತರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದೆ. ಚೈನಾದ ಸಾಮಗ್ರಿಗಳ ರಫ್ತು ಇಲ್ಲಿಂದ ಆಗುತ್ತೆ ಅನ್ನೋದನ್ನು ಪಕ್ಕಕ್ಕಿಟ್ಟರೂ ಕೂಡ ಚೈನಾಗೆ ತೈಲ ಮಾರಾಟ ಮಾಡೋ ಟಾಪ್ ಟೆನ್ ದೇಶಗಳೇನಿವೆ ಅವು ತಮ್ಮ ತೈಲ ಟ್ಯಾಂಕರ್ಗಳನ್ನು ಕಳುಹಿಸಿಕೊಡೋದು ಹಿಂದೂ ಮಹಾಸಾಗರದ ಮೂಲಕವೇ. ಈಗ ಯೋಚನೆ ಮಾಡಿ, ಈ ಮಾರ್ಗದ ಮೇಲೆ ಹಿಡಿತ ತಪ್ಪಿಬಿಟ್ರೆ ನಾಳೆ ಭಾರತ ಮತ್ತು ಚೈನಾ ಅಥವಾ ಚೈನಾ ಮತ್ತು ಅಮೆರಿಕಾಗಳ ನಡುವೆ ಒಂದು ಯುದ್ಧ ಶುರುವಾಗಿ ಆ ಸಂದರ್ಭದಲ್ಲಿ ಈ ಮಾರ್ಗವನ್ನ ಭಾರತ ಅಥವಾ ಅಮೆರಿಕ ಬಂದ್ ಮಾಡಿಬಿಟ್ರೆ ಚೈನಾಗೆ ತೈಲ ಸರಬರಾಜೆ ನಿಂತು ಹೋಗಿಬಿಡುತ್ತೆ. ಇದಕ್ಕಾಗಿ ಹೆದರ್ತಾ ಇದೆ ಚೈನಾ. ಹೀಗಾಗಿ ಈ ಭಾಗದಲ್ಲಿ ತನ್ನ ಬಂದರುಗಳನ್ನ ಮಾತ್ರ ಅಲ್ಲ, ಸೇನೆಯನ್ನ ಕೂಡ ಇಟ್ಕೋಬೇಕು ಅಂತ ಚೈನಾ ಬಯಸುತ್ತೆ. ಅವರಿಗಾಗಲೇ ಹಿಂದೂ ಮಹಾಸಾಗರದಲ್ಲಿನ ಎಲ್ಲ ದ್ವೀಪ ರಾಷ್ಟ್ರಗಳಲ್ಲೂ ತಮ್ಮ ರಾಯಭಾರ ಕಚೇರಿಗಳನ್ನ ತೆಗೆದಿದ್ದಾರೆ. ಅಲ್ಲೆಲ್ಲ ತಮ್ಮ ವ್ಯಾಪಾರ ವಿಸ್ತರಣೆಯನ್ನ ಮಾಡಿದ್ದಾರೆ. ಜೊತೆಗೆ ಆ ದೇಶಗಳಿಗೆ ಸಾಲ ಕೊಟ್ಟು ಅಲ್ಲೂ ಕೂಡ ತಮ್ಮ ಸೇನೆಯನ್ನ ಇಡೋ ಪ್ರಯತ್ನವನ್ನ ಚೈನಾ ಮಾಡ್ತಾ ಇದೆ. ಇದರ ಭಾಗವಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಚೈನಾ ಜಿಬೂಟಿಯಲ್ಲಿ ತನ್ನ ಮೊಟ್ಟ ಮೊದಲ ಸೇನಾ ನೆಲೆಯನ್ನ ಸ್ಥಾಪನೆ ಮಾಡಿಕೊಳ್ತು. ಈಗ ಪಾಕಿಸ್ತಾನ, ಶ್ರೀಲಂಕಾ, ಮ್ಯಾನ್ಮಾರ್ಗಳಲ್ಲಿ ಕೂಡ ಚೈನಾದ ಬಂದರುಗಳಿವೆ. ಅಲ್ಲೂ ನೌಕಾಪಡೆಗಳನ್ನ ನಿಯೋಜಿಸುವ ಬಗ್ಗೆ ಚೈನಾ ಪ್ರಯತ್ನಗಳು ಆರಂಭ ಆಗಿವೆ. ಹೀಗೆ ಚೈನಾ ಭಾರತದ ಸುತ್ತ ಹಿಂದೂ ಮಹಾಸಾಗರವನ್ನ ಆವರಿಸಿಕೊಳ್ಳುವ ಪ್ರಯತ್ನದಲ್ಲಿರುವಾಗಲೇ ಭಾರತ ಕೂಡ ಹಿಂದೂ ಮಹಾಸಾಗರದ ಮೇಲಿನ ಹಿಡಿತ ಬಿಗಿಗೊಳಿಸುವ ಪ್ರಯತ್ನಗಳನ್ನು ಆರಂಭ ಮಾಡ್ತು. ಅಲ್ಲಿ ಭಾರತ ಎಚ್ಚೆತ್ತುಕೊಂಡಿದ್ದು ಸ್ವಲ್ಪ ತಡವಾಗಿ ಅಂತ ಹೇಳಿದ್ರೆ ತಪ್ಪೇನಲ್ಲ. ಆದರೂ ಎರಡ್ ಸಾವಿರದ ಹದಿನೈದರ ನಂತರ ಈ ದ್ವೀಪ ರಾಷ್ಟ್ರಗಳ ಜೊತೆ ಭಾರತ ಒಂದಷ್ಟು ಒಪ್ಪಂದಗಳನ್ನು ಮಾಡಿಕೊಳ್ತು. ಅಲ್ಲಿ ಬಂದರುಗಳನ್ನ, ಏರ್ ಸ್ಟ್ರಿಪ್ಗಳನ್ನ ನಿರ್ಮಾಣ ಮಾಡುವ ಮೂಲಕ ಅಲ್ಲಿನ ದ್ವೀಪಗಳಿಗೆ ಸಹಾಯ ಮಾಡೋದಕ್ಕೆ ತನ್ನ ನೌಕಾಪಡೆಯ ಸಿಬ್ಬಂದಿಯನ್ನ ಅಲ್ಲಿಗೆ ಕಳುಹಿಸಿ ಅವರನ್ನ ಅಲ್ಲೇ ನೆಲೆಗೊಳಿಸುವ ಮೂಲಕ ಭಾರತ ಹಿಂದೂ ಮಹಾಸಾಗರದಲ್ಲಿ ತನ್ನ ಅಸ್ತಿತ್ವವನ್ನು ಸ್ಥಾಪಿಸೋದರ ಜೊತೆಗೆ ಅಲ್ಲಿ ಕಣ್ಗಾವಲಿಗೂ ವ್ಯವಸ್ಥೆಯನ್ನ ಮಾಡಿಕೊಳ್ತಾ ಬಂತು. ಅದರ ಪರಿಣಾಮ maldives, Mauritius, Seychelles, Madagascar ಹೀಗೆ ಇಲ್ಲಿನ ಸಾಕಷ್ಟು ದ್ವೀಪಗಳಲ್ಲಿ ಭಾರತ ಬಂದು ಕೂತ್ಕೊಳ್ತು. ಜೊತೆಗೆ ಬಹರೇನ್ನಲ್ಲಿ ಕೂಡ ಭಾರತ ತನ್ನ ಅಸ್ತಿತ್ವವನ್ನು ಇರಿಸಿಕೊಂಡಿದೆ. ಆ ಮೂಲಕ ಹಿಂದೂ ಮಹಾಸಾಗರದಲ್ಲಿ, ಅರೇಬಿಯನ್ ಸಮುದ್ರದಲ್ಲಿ ಚೈನಾನ ಕಟ್ಟಿ ಹಾಕೋ ಪ್ರಯತ್ನವನ್ನ ಭಾರತ ಮಾಡ್ತಾ ಇದೆ. ಆ ನಿಟ್ಟಲ್ಲಿ ಈಗ ಭಾರತ ಸಿದ್ಧಪಡಿಸಿರುವ ಅಗಲೆಗಾ irstrip ಈ ಭಾಗದಲ್ಲಿ ತುಂಬಾನೇ ಮಹತ್ವವನ್ನು ಪಡ್ಕೊಳ್ಳುತ್ತೆ.
ಇನ್ನು ಅಗ್ಗಲೆಗಾದಲ್ಲಿ ಭಾರತ ನೌಕಾನೆಲೆಯನ್ನು ಮಾಡಿಕೊಳ್ತಾ ಇದೆ ಅನ್ನೋ ಮಾತುಗಳು ಕೇಳಿಬಂದವು. ಆದರೆ ಆ ಮಾಹಿತಿಯನ್ನು ಭಾರತ ಹಾಗೂ Mauritius ಎರಡೂ ಕೂಡ ತಳ್ಳಿ ಹಾಕಿದ್ವು. ಅಲ್ಲಿ ಕೇವಲ irstrip ಮತ್ತು ಒಂದು ಚಿಕ್ಕ ಬಂದರನ್ನು ಮಾತ್ರ ನಿರ್ಮಾಣ ಮಾಡಿದ್ದಾರೆ. ಅದು ನಮ್ಮ ಸಾಕಷ್ಟು ವರ್ಷಗಳ ಬಯಕೆ ಆಗಿತ್ತು. ಅದನ್ನು ಭಾರತ ಪೂರ್ಣಗೊಳಿಸಿಕೊಟ್ಟಿದೆ. ಈ ನಿಟ್ಟಲ್ಲಿ ನಾವು ಭಾರತಕ್ಕೆ ಆಭಾರಿಯಾಗಿದ್ದೀವಿ ಅಂತ Mauritius ಹೇಳಿಕೊಂಡಿದೆ. ಇನ್ನು ಈ ಅಗಲೆಗಾ ಅನ್ನೋ ದ್ವೀಪ ಇದೆಯಲ್ಲ, ಇದು ಇಪ್ಪತ್ನಾಲ್ಕು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವ ಎರಡು ತುಂಡುಗಳ ಹಾಗೆ ಕಾಣಿಸಿಕೊಳ್ಳುವ ಒಂದು ಪುಟ್ಟ ದ್ವೀಪ. ಇಲ್ಲಿ ಮೇಲ್ಭಾಗದಲ್ಲಿ ಅಂದ್ರೆ ಉತ್ತರಕ್ಕೆ ನೀವು ನೋಡ್ತಾ ಇದ್ದೀರಲ್ಲ, ಈ ದ್ವೀಪ ಸುಮಾರು ಹನ್ನೆರಡು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಹಾಗೂ ಒಂದು ಪಾಯಿಂಟ್ ಐದು ಕಿಲೋಮೀಟರ್ಗಳಷ್ಟು ಅಗಲವನ್ನು ಹೊಂದಿದೆ. ಹಾಗೆ ಕೆಳಭಾಗದಲ್ಲಿ ಅಂದ್ರೆ ದಕ್ಷಿಣದಲ್ಲಿರುವ ದ್ವೀಪ ಏಳು ಕಿಲೋಮೀಟರ್ಗಳಷ್ಟು ಉದ್ದ ಮತ್ತು ನಾಲ್ಕೂವರೆ ಕಿಲೋಮೀಟರ್ಗಳಷ್ಟು ಅಗಲ ಇದೆ. ಇಲ್ಲಿ ಭಾರತ ಈಗ ತನ್ನ irstrip ಅನ್ನ ಮಾಡ್ಕೊಳ್ತಾ ಇದೆ. ಇದು ಗೆಳೆಯರೆ ಅಗಲೆಗಾ ದ್ವೀಪ ಮತ್ತು ಅಲ್ಲಿ ಭಾರತ ನಿರ್ಮಾಣ ಮಾಡಿರುವ irstrip ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.